ಹೇಳಿ, ಮಾತಾಡ್ಬೇಕು.
ಇದು ನಮ್ಮ ಅಜ್ಜಿ ಮನೆ, ಇದು ಬಾಚೇನಹಟ್ಟಿ ಅಂದ್ಬಿಟ್ಟು.
ಎರಡು ದೇವಸ್ಥಾನ ಆಯ್ತು. ಇವಾಗ ನಾನು ನಮ್ಮ ಅತ್ತೆಯವರ ತಾಯಿ ಮನೆಗೆ ಬಂದಿದ್ದೀನಿ.
ಇದು ನೀವು ದೇವಸ್ಥಾನದೇ ವ್ಲಾಗ್ ಬೇರೆ ಇರುತ್ತೆ, ಇದು ಮನೆಯದೇ ವ್ಲಾಗ್ ಬೇರೆ ತೋರಿಸ್ತೀನಿ.
ಇದು ಬಂದ್ಬಿಟ್ಟು ನಮ್ಮ ಅಜ್ಜಿ ಮನೆ, ನಮ್ಮ ತಾಯಿಯವ್ರ ತಾಯಿ ಮನೆ ಅಂದ್ರೆ ನಮ್ಮ ಅಜ್ಜಿ ಮನೆ ಇದು.
ಇವರು ಚಿಕ್ಕ ಬೆಳೆದಿರೋದು.
ನಮ್ಮ ಪಪ್ಪ ಅವರ ಅಜ್ಜಿ ಮನೆ. ಫುಲ್ ಖುಷಿ. ಇದು ಬಾವಿ, ಇದು
ಮುಂಚೆ ಎಲ್ಲ ನೀರೆಲ್ಲ ಸೇದ್ತಾ ಇದ್ರಿ ಬಾವಿಲೊಳಗೆ. ಫುಲ್ ಇದೆಲ್ಲ ಇರ್ತಾ ಇತ್ತು ನೀರ್, ತುಂಬಾ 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 ನೀರ್ ಇರ್ತಾ ಇತ್ತು.
ಬಾವಿ ಬಾವಿ
ನಾವು ಚಿಕ್ಕ ಹುಡುಗರೆಲ್ಲ ನೀರೆಲ್ಲ ಸೇದ್ತಾ ಇದ್ರಿ ಬಾವಿನಲ್ಲಿ.
ಇದ್ರಲ್ಲ ಈಗ ಇಲ್ಲ,
ಇದ್ರೊಳಗೆ ಫುಲ್ ಇಡೀ ಊರವ್ರು ಬಂದು ಇಲ್ಲೇ ನೀರ್ ಸೇದ್ತಾ ಇದ್ದು ಈ ಬಾವಿನಲ್ಲೇ, ಕುಡಿಯೋ ನೀರೆಲ್ಲ.
ಕುಡಿಯೋ ನೀರು.
ಹೌದು,
ನಿಮ್ ಫುಲ್ ಮೆಮೊರೀಸ್ ಇದೆ ಪಪ್ಪ ಇಲ್ಲಿ.
ನಾವು ಕಸಿನ್ಸ್ ಎಲ್ಲ ಬಂದಿಲ್ಲ ಆಟ ಆಡ್ತಾ ಇದ್ವಿ ಊರಲ್ಲಿ ಬಂದಾಗ, ಊರಪ್ಪಕ್ಕೆಲ್ಲ ಬಂದಾಗ ಫುಲ್ ಆಟ ಆಡ್ತಾ ಇದ್ವಿ.
ಹಾ,
ಫುಲ್ ಇಡೀ ಊರೇ ಬಂದು ಇದು ನೀರು ಸೇದ್ತಾ ಇದ್ರು.
ಫುಲ್ ಮೆಮೊರೀಸ್ ಇದೆ ಅಲ್ವಾ?
ಹೌದು.
ದೊಡ್ಡಪ್ಪ ಇಲ್ಲೇ ಹುಟ್ಟಿದ್ದ?
ನಮ್ಮ ಅಣ್ಣ ಇಲ್ಲೇ ಹುಟ್ಟಿದ್ದು.
ಹಾ
ನಮ್ಮ ಅಣ್ಣ ಅದು ದೊಡ್ಡಣ್ಣ ಇಲ್ಲೇ ಹುಟ್ಟಿದ್ದು, ನಾವೆಲ್ಲ ಅಲ್ಲಿ ಹುಟ್ಟಿದ್ದು.
ಹಾ, ಇದು ಬಾವಿ ಇದು.
ಇವರು ನಮ್ಮ ಸೋದರ ಮಾವನ ಸೊಸೆ, ನೋಡಿರ್ತೀರ ನೀವು ನಮ್ಮಲ್ಲಿ ನವರ.
ನಮ್ ವರಮಹಾಲಕ್ಷ್ಮಿ ವಿಡಿಯೋ ನೋಡಿರ್ತೀರಾ?
ನೋಡಿರ್ತೀರ ಗಿರ್ಜಕ್ಕನ್.
ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಲ್ಲ, ಇದು ನನ್ಗೊಂಥರ ತವ್ರ ಮನೆ ತರ ಅಂತ ಹೇಳ್ತಾ ಇರ್ತೀನಲ್ಲ, ಇವ್ರು ಅದಕ್ಕೆ ಇವತ್ತು ಬಂದಿದ್ದೀನಿ.
ನಾನಿನ್ನ ಸೀರೆ ಉಟ್ಕೊಂಡಿಲ್ಲ, ನಾನು ಸೀರೆ ಹಾಕೊಂಡಿಲ್ಲ ಇನ್ನ.
ಹಾ,
ನನ್ನ ಫೇವ್ರೆಟ್ ಪ್ಲೇಸ್ ಇದು.
ಅವರು ಮೂರ್ತಿ ನರಸಿಂಹಮೂರ್ತಿ ನೋಡಿರ್ತೀರ ಲಾಸ್ಟ್ ಟೈಮ್ ಇದ್ರಲ್ಲಿ ವಿಡಿಯೋನಲ್ಲಿ.
ನಮ್ಮ ಮನೆಯ ಇವತ್ತು ಚಡ್ಡಿ ಹಾಕೊಂಡ್ಬಿಟ್ಟಿದ್ದಾರೆ.
ಹಲೋ ಮಾಡಿ ನಮ್ಮ ವೀಕ್ಷಕರಿಗೆಲ್ಲ. ನ್ಯಾಚುರಲ್.
ನಾನಿನ್ನ ಸೀರೆ ಹಾಕೊಂಡಿಲ್ಲ.
ನಮ್ಮ ದೊಡ್ಡ ಸೋದರ ಮಾವನ್, ನಮ್ಮ ದೊಡ್ಡ ಸೋದರ ಮಾವನ್ ಮಗ ಮಗ.
ಸಾರಿ.
ಸರಿ ಆಯ್ತು ಬಾ. ಇಲ್ಲ, ನಮ್ದು ಗಂಟೆ ಸರಿ ಇಲ್ಲ.
ಏ ಇಲ್ಲ
ಓಹೋ, ಏನ್
ರೀ ಕೊಳ್ಳಿ.
ಹಾಕಕ್ಕಾಗ್ದಲ್ಲ ಕಣಪ್ಪ.
ಅಲ್ಲಲ್ಲ, ಇದು ಬಾಗ್ಲ ಹತ್ರನೇ ಇರ್ಬಾರ್ದು. ಹಿಂಗೆ ಬಾಗ್ಲ ಹೋಗ್ತೀವಲ್ಲ, ಇರಬಾರ್ದು.
ಆಮೇಲೆ ನಾವು ತಲೆ ಹೋಗ್ತೀವಲ್ಲ, ಇರಬಾರ್ದು.
ಅಲ್ಲ ತೊಳೆ ಸಂಪಿಗೆ.
ವೆಂಕು ಹೋಗಿ ನೀನು ಹೆಲ್ಪ್ ಮಾಡೋದೇನ?
ಇಲ್ಲ, ಅವ್ರು ಅಲ್ಲೇ ಹೇಳಿದ್ರು, ಅಲ್ಲಿ ತಿನ್ನೋಣಮ್ಮ ಬೆಳಿಗ್ಗೆ.
ನಾವೆಲ್ಲ ದೇವಸ್ಥಾನ ಮುಗಿಸ್ಕೊಂಡು ಹೋಗೋದ್ರಲ್ಲಿ ಫುಲ್ ಕರ್ಗದ ತರ ಆಗ್ಬಿಡ್ತೀವಿ.
ಎಷ್ಟು ಗಂಟೆಗೆ?
ಇಲ್ಲ.
ಇಡ್ಲಿ ಎಲ್ಲ ಇದು ಬಡಿಸ್ತಾ ಇದ್ದೀರಾ ಅಲ್ವಾ? ಅತ್ತೆ ಏನ್ ಮಾಡಿದ್ದಾರೆ?
ಅತ್ತೆ ಇಡ್ಲಿ ಚಟ್ನಿ
ಇಡ್ಲಿ ಬಿಸಿ ಬಿಸಿ ಹಂಗೆ ಆರ ಹೊಗೆ ಬರ್ತಾ ಇದ್ದಂಗೆ ಒಬ್ಬಟ್ಟು ಮಾಡಿದ್ದಾರೆ.
ಇನ್ನ ಒಬ್ಬಟ್ಟು ಬೇರೆ ಮಾಡೋದು, ನಾವೆಲ್ಲ ಬರ್ತಿದೀವಿ ಅಂತ.
ಬೋಂಡ.
ಬೋಂಡ ಬೋಂಡ ವಾಸನೆ ಅಲ್ಲಿಂದ ಬರ್ತಾ
ಬೋಂಡ,
ವಾ ಓ.
ಇರೋದು.
ಓ ಬೋಂಡ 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 ಮಾಡಿದ್ದಾರೆ.
ಮಾಮಂದು ಊಟ ಆಯ್ತಾ? ನಮ್ಮ ಅಣ್ಣ ಅಣ್ಣದು.
ಆಯ್ತಮ್ಮ, ಆಯ್ತಮ್ಮ. ಅಮ್ಮ, ನಮ್ದು ಹಳ್ಳಿ ಮನೆ ಕಣವ್ವ.
ಅಯ್ಯೋ, ಆತರ ಅದೇ ಹಳ್ಳಿ ಮನೆ ಅದೆಲ್ಲ ಮ್ಯಾಟ್ರ್ ಆಗಲ್ಲ.
ಹಳ್ಳಿ ಮನೆಯೆಲ್ಲ ಆರ್ಟ್ ಚೆನ್ನಾಗಿದೆ. ಅಂದ್ರೆ ಹೃದಯ.
ಬಿಸಿ ಯಾವ್ದೇನಮ್ಮ?
ಇದೆ ಇದೆ, ಹಾಕಿ.
ಚಟ್ನಿ
ಪಾಪ ಒಬ್ಬಟ್ಟು ಗಿಬ್ಬಟ್ಟೆಲ್ಲ ಮಾಡ್ಕೊಂಡು, ಅಯ್ಯೋ ರಾಮಕೃಷ್ಣ.
ಇವಳು ಫಸ್ಟ್ ಒನ್ ಇವಳು.
ಪಾಪ ಯಾವ ತರ ಮೆಮೊರೀಸ್ ಇದೆ ಅದನ್ನ ಇದ್ ಮಾಡ್ಬೇಕು.
ಇವಳು ಇರು ಇರು ಒಂದು ನಿಮಿಷ. ಇವಳು ಮೇಘ, ಅವಳು ಶ್ರುತಿ, ಅವಳು ಪವಿತ್ರ.
ಇಲ್ಲ ನೋಡಿ, ಇಲ್ಲಿ ಚೆನ್ನಾಗಿ ಕಾಣ್ತವೆ.
ಅಂತ ಇದು
ಅಲ್ಲೇ ಕೊಳ ಬರ್ತಾ ನೋಡಿ. ಯಾಕೆ ವೆಂಕಟೇಶ್ವರ
ನಮ್ಗಿಬ್ರು ಕೊಡ್ರಿ, ನಮ್ಗೆ ಮಾಡ್ತೀವಿ ನಾವು, ತಿಂತೀವಿ.
ಅಲ್ಲಿ ಕೊಟ್ಟೈತೆ, ಮಾಡ್ತೀಯ.
ಏನೋ ತಟ್ಟೆ ಇಲ್ಲ ಒಂದು ವೆಂಕಟೇಶ್.
ಆಮೇಲೆ ಮಾರ್ತಿ ಕೊಡಲ್ಲ.
ಯಾವ್ದಾರ ಒಂದು ತಟ್ಟೆ ಕೊಡಿ. ಹಾಂ, ಕೊಡಿ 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 ಕೊಡಿ.
ಕೊಡಕ್ ಹೋದ್ರೆ ನೀನು ಒಳಗೆ ಎತ್ಕೊಂಡ್ ಬರ್ತಾ ಇದೀನಿ.
ನೀನು ತಗೋ ತಗೋ, ತಗೊಳ್ತೀನಿ, ನೀನು ತಗೊಳ್ಳಿ.
ಅವ್ರ ಕೈ ಹೊಡ್ತಾವ್ರೆ, ಇವ್ರು ಕೈ ಹೊಡ್ತಾವ್ರಲ್ಲ, ಅಲ್ಲಿ ಕೊಟ್ಟಿದ್ ಬಂದೆ ಅಷ್ಟೇ.
ಹೆಂಗಿದೆ ಆಂಟಿ?
ಸೂಪರ್.
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯ್ತು, ಬೆಳಗ್ಗೆ ಬೆಳಗ್ಗೆನೆ ಎದ್ದಿದ್ವಿ.
ಸ್ವಲ್ಪ ಅಲ್ಲೇ ಬಂದ್ಬಿಡಿ ಅಲ್ಲೇ.
ಚೆನ್ನಾಗ್ ಮಾಡೋದು.
ತಿಂಡಿಯಪ್ಪ ಬಾಚೇನಹಟ್ಟಿಲಿ ತಿಂಡಿ.
ತಿಂಡಿ ಬಾಚಿನಾಟಿ.
ಹಾಂ, ನಮ್ಮ ವಿಜಯಕ್ಕ ತಿಂಡಿ ಮಾಡಿದೆ ಇಡ್ಲಿ.
ಯಾವ ತರ ಮೆಮೊರೀಸ್ ಇದೆ ಬಾ ಮೆಮೊರೀಸ್?
ಹೇಳ್ತೀನಿ, ತಿನ್ಬಿಟ್ಟು ಹೇಳ್ತೀನಿ.
ಆಯ್ತಾಯ್ತು.
ಮಾತಾಡಕ್ ಶಕ್ತಿ ಇಲ್ಲ.
ಮಮ್ಮಿಗೆ ಫುಲ್ ಖುಷಿ ಆಗ್ಬಿಟ್ಟಿದೆ ಅಲ್ವಾ?
ಖುಷಿ ಆಗಲ್ವಾ? ಯಾವ ಹೆಣ್ಮಕ್ಳಿಗೆಲ್ಲ ತವ್ರ ಮನೆ ಬಂದ್ರೆ ಎಷ್ಟು ಖುಷಿ ಆಗುತ್ತೆ.
ತುಂಬಾ ಖುಷಿ. ಹಾ,
ಹಂಗೆ ನಾನು 30 ವರ್ಷದಿಂದ ಇಲ್ಲಿ ಬರ್ತಾನೆ ಇರ್ತೀನಿ. ಒಂದ್ ಹಬ್ಬಕ್ಕೂ ಮಿಸ್ ಮಾಡ್ದಂಗೆ ಕರೀತಾರೆ.
ಸ್ವಲ್ಪ ಇಲ್ಲಿ ಕತ್ಲೆ ಇದೆ, ಕರೆಂಟ್ ಇಲ್ಲ ಅಂತ ಇದ್ರು, ಸ್ವಲ್ಪ ಇಲ್ಲಿ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇದಕ್ಕೆ ವಿಡಿಯೋ ಇದಾಗ್ತಾ ಇದೆ.
ಹೋದ್ರೆ ಇಡ್ಲಿ ಕಡೆ ಬೈತಾರೆ, ಏನು
ಯೂಟ್ಯೂಬಲ್ಲಿ.
ನಾನ್ ಬೆಳಗ್ಗೆ ಏನ್ ಹೇಳಿದೆ ವೆಂಕಟೇಶ್, ನಾನು ಇಡ್ಲಿ ಚಟ್ನಿ ಮಾಡ್ತೀನಿ ಅಂದೆ, ಬೇಡ ಅಂದ.
ಬೇರೆದೆಲ್ಲ ರೈಸು ರೈಸು ಅಂತಲ್ಲ.
ಗಿರ್ಜಕ್ಕ ಮಾಡ್ತಾರೆ ಅಂತ.
ಎಲ್ಲ ಪೇಪರ್ ಇತ್ತಲ್ಲ, ಎಲ್ಲ
ಅದು ಶಿವನ ಹೇಳಿ ನೋಡ್ರಿ.
ಯಾವ್ದು ನೋಡಿ.
ನೀನ್ ಎದ್ದಳ್ರಿ.
ವಾಯ್ಸ್ ರೆಕಾರ್ಡ್ ಮಾಡ್ಕೊ
ಅಲ್ಲೇ ಐತಲ್ಲ, ಕಾಣ್ತಾ ಐತೆ ವೆಂಕು ಪೇಪರ್,
ವೆಂಕೋ,
ಏಕ
ನ್ಯೂಸ್ ಪೇಪರ್ ಅಲ್ಲಿ.
ವಾಯ್ಸ್ ರೆಕಾರ್ಡ್ ಮಾಡ್ಕೊಂಬಿಡು ಈಸಿ.
ಎಲ್ಲ ಐತಿ, ಎಲ್ಲ ಐತಿ.
ರೀ.
ಏ ವಾಯ್ಸ್ ಮೆಸೇಜ್ ಮಾಡ್ಕೊ, ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳೋ.
ಹೆಂಗಿದೆ ಆಂಟಿ?
ಸೂಪರ್ ಐತೆ
ಇದು ಬೇಡ ಅಲ್ಲಿ ಹೇಳ್ತಾರೆ.
ತುಂಬಾ ಸಾಫ್ಟ್ ಆಗಿ
ಒಬ್ಬಟ್ಟಂತೂ, ಎಷ್ಟು ಸಾಫ್ಟ್ ಆಗಿದೆ. ಇಡ್ಲಿ ಅಂತೂ ತುಂಬಾ ಚೆನ್ನಾಗಿದೆ.
ಇಡ್ಲಿ ಅಂತೂ ಮಸಾಲೆ ಇಡ್ಲಿ,
ಯಾವಾಗೂ ಇಡ್ಲಿ ಯಾವಾಗೂ ಚೆನ್ನಾಗಿರುತ್ತೆ, ಯಾವಾಗೂ ಚೆನ್ನಾಗಿದೆ.
ಇಡ್ಲಿ ಚಟ್ನಿ ಸೂಪರ್.
ಇಡ್ಲಿ ಚಟ್ನಿನೆಲ್ಲ ಯಾವ ಊಟನೂ ಚೆನ್ನಾಗಿರುತ್ತೆ ಇಲ್ಲಿ.
ಮಸಾಲೆ ಇಡ್ಲಿ ಸೂಪರ್.
ನಮ್ಮಮ್ಮ ಆಂಟಿ ಎಲ್ಲ ಖಾಲಿ ಮಾಡ್ಬಿಟ್ಟಿದ್ದಾರೆ,
ನಾವು ಎಲ್ಲ ಖಾಲಿ ಮಾಡಿದೀವಿ ಎಲ್ಲ.
ಎಲ್ಲರೂ ತಿಂತಾರೆ.
ಅಲ್ಲ, ಫಸ್ಟ್ ಟೈಮ್ ನಮ್ಮ
ಹೊಟ್ಟೆ ಹಸಿದೆಲ್ಲ ಚೆನ್ನಾಗಿತ್ತು.
ಆಂಟಿ ಇವಾಗ ಇದಾಯ್ತಾ?
ಹೊಟ್ಟೆ
ಫಸ್ಟ್ ಟೈಮ್ ನಾನು ಇಷ್ಟು ಖಾಲಿ ಮಾಡಿರೋದು ಗೊತ್ತಾ?
ಖಂಡಿತ
ಹಸು ಬಂದಿತ್ತು ಸರಿ,
ನೀವು ಅಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಲ್ಲ, ಅದ್ರ ಎನರ್ಜಿ.
ಎನರ್ಜಿ ಬಂದಿದೆ.
ಅದೇ ರೋಡ ಸೀದಾ ಹೋಗಿ ಇವಾಗ
ವಿಳೆದೆಲೆ ಕೇಳ್ತಾ ಇದ್ದೀರಾ ಒಮ್ಮೆ ಅಲಂಕಾರಕ್ಕೆ.
ಅಲಂಕಾರ ಮಾಡ್ಬೇಕು, ವಿಳೆದೆಲ್ಲ ಅಲಂಕಾರ ಮಾಡ್ಬೇಕು, ಅದಕ್ಕೆ ಕೀಳ್ತಾ ಇದ್ದೀನಿ.
ಹಾ ಪಪ್ಪ, ಹಾ
ಹಾಂ,
ಇಲ್ಲ, ಚಿಕ್ಕದು ನಮ್ದು ವಿಗ್ರಹ ಅಲಂಕಾರ ಮಾಡಕ್ಕೆ.
ಗೆಜ್ಜೆ ಕೊಡಿ, ಗೆಜ್ಜೆ ಕತ್ರಿ ಹೇಳಿದ್ರು ಕುತ್ಕೊಂಡ.
ಪಪ್ಪ ಅಂತೂ ಫುಲ್ ಖುಷಿ ಇಲ್ಲಿ ಬಂದಿದ ತಕ್ಷಣನೇ. ಪಪ್ಪ, ಯಾವ ತರ ಚೈಲ್ಡ್ಹುಡ್ ಮೆಮೊರೀಸ್ ಇದೆ ನೀವು ಇಲ್ಲಿ ವೀಕ್ಷಕರ ಹತ್ರ ಹಂಚ್ಕೊಳ್ಳಿ.
ವೀಕ್ಷಕರೇ, ಸಣ್ಣ ಹುಡುಗರಲ್ಲಿ ಎಲ್ಲ ಸ್ಕೂಲ್ ಡೇಸಲ್ಲಿ ನಾನು ನನ್ನ ಕಸಿನ್ಸ್ ಎಲ್ಲ ಬರ್ತಾ ಇದ್ವಿ. ಮಂಜು ಅಂತ ಇದೆ, ಮಂಜು, ಹರೀಶ್ ಎಲ್ಲರೂ ಫುಲ್ಲು ಚಿಕ್ಕ ಮಾಮನ ಮಕ್ಕಳು, ದೊಡ್ಡ ಮಾಮನ ಮಕ್ಕಳು ಎಲ್ಲ ಇಲ್ಲಿ ಸ್ಪೆಂಡ್ ಮಾಡ್ತಾ ಇದ್ವಿ.
ಎಲ್ಲಾರು ಏನಿಲ್ಲ, ಕುಂಟೆ ಬೀಳ
ಕುಂಟೆ ಬಿಲ್ಲೆ ಯಾರು ಆಡ್ತಾರಲ್ಲ, ಕೆರೆ ಹತ್ರ ಹೋಗ್ತಾ ಇದ್ವಿ. ಟಾಯ್ಲೆಟ್ ಎಲ್ಲ ಇರ್ಲಿಲ್ಲ ಅವಾಗ. ಕೆರೆ ಹತ್ರ
ಅದೆಲ್ಲ ಬಿಡಿ ಪಪ್ಪ,
ಕೆರೆ ಹತ್ರ ಹೋಗ್ತಾ ಇದ್ವಿ.
ಅದೆಲ್ಲ ಬಿಡಿ, ಬಯಲು ಶೌಚಾಲಯ ಬೇಡ. ಅದು ಬಿಟ್ಟು ಬೇರೆ ಯಾವ ತರ ಆಟ ಆಡ್ತಾ ಇದ್ರಿ? ಲಗೋರಿ ಆಡ್ತಾ ಇದ್ರಾ?
ಅದೆಲ್ಲ ಇಲ್ಲ.
ಎಲ್ಲಿ ಅಲ್ಲಿ ಶೌಚಾಲಯಕ್ಕೋರ ಅಲ್ಲೇ ಮಾತುಕತೆ ಆಗ್ತಾ ಇತ್ತಲ್ಲ.
ಓ, ಫುಲ್ ಅಲ್ಲಿ ಗಾಸಿಪ್
ಗಾಸಿಪ್ ಮಾಡ್ಕೊಂಡು.
ಫುಲ್. ಮಮ್ಮಿ
ಅಷ್ಟು ಚಿಕ್ಕವಿಲ್ಲಪ್ಪ.
ವಿಳೆದೆಲ್ಲ ಕೇಳ್ತಾ ಇದ್ದೀರಾ ಅಲ್ಲ?
ಇಲ್ಲಿದೆ ನೋಡಿ, ಇಲ್ಲಿದೆ ಇಲ್ಲಿದೆ ನೋಡಿ, ಕೆಳಗಡೆ ಫುಲ್ ಇದೆ.
ಎಷ್ಟ್ ಚೆನ್ನಾಗಿ ಬಂದಿದೆ ವಿಳೆದೆಲ್ಲ ನೋಡಿ. ಓ, ಎಷ್ಟ್ ಚೆನ್ನಾಗಿ ಬಂದಿದೆ. ಇವತ್ತು ಬಾಚಿನಟ್ಟಿ ಹೋಮ್ ಟೂರ್ ಮಾಡ್ತಾ ಇರೋದು ಆಕ್ಚುಲಿ ಫುಲ್ಲು. ಪಾಪ, ಇದು ನಿಮ್ಮ ಇದಲ್ವಾ ಹಳೆ ಮನೆ, ಅಜ್ಜಿ ಮನೆ ಈಗ ಹಿಂಗ ಬಿದೋಗಿದೆ.
ಹಳೆ ಮನೆ ಅದು. ಹ್ಞೂ, ಹಳೆ ಮನೆ ಬಿದ್ದೋಗಿದೆ ಅದು.
ಬಟ್ ಇಲ್ಲಿ ತುಂಬಾ ಚೈಲ್ಡ್ಹುಡ್ ಮೆಮೊರೀಸ್ ಇದೆ.
ಚಿಕ್ಕ ಚಿಕ್ಕದ್ ಕಿತ್ಕೊಳ್ಳಿ ನಿಮ್ಗೆ.
ನಾನು ಚಿಕ್ಕ ಹುಡುಗಿ ನಾನು ಬರ್ತಾ ಇದ್ದೀನಿ, ನನಗೆ ನನ್ನ ಚೈಲ್ಡ್ ಬರ್ತಾ ಇದ್ದೀನಿ.
ಅಲ್ಲ, ಚಿಕ್ಕ ಚಿಕ್ಕದು ನಮ್ಮ ವಿಗ್ರಹ ಚಿಕ್ಕದಲ್ವಾ, ಅದಕ್ಕೆ.
ಒಂಥರ ಪ್ಲೆಸೆಂಟ್ ಎನ್ವಿರಾನ್ಮೆಂಟ್.
ಆರಾಮಾಗಿ ಹತ್ಕೊಂಡು ಹೋಗ್ಬಿಟ್ಟಿದ್ರೆ.
ಆಂಟಿ, ನೀವು ವಿಳೆದೆಲೆ, ಎಲ್ಲರೂ ವಿಳೆದೆಲೆ ಕೇಳಕ್ ಬರ್ತಾ ಇದ್ದೀವಿ.
ಅಲ್ಲ, ನಿಜ ಚೆನ್ನಾಗಿದೆ, ದೊಡ್ಡದಾಯ್ತಲ್ಲ.
ತುಂಬಾ ಚೆನ್ನಾಗಿದೆ ಅಲ್ವಾ?
ನಂದು ಪುಟ್ಟದು ಕಣ್ಣು ವಿಸ್ಮಯ.
ಹಾ ಆಂಟಿ, ತುಂಬಾ ಚೆನ್ನಾಗಿದೆ ಅಲ್ವಾ?
ಹೌದು, ಇಲ್ಲೇನ್ ಗೊತ್ತಾ, ಖುಷಿ ಆಯ್ತು, ಖುಷಿ ಆಯ್ತು.
ಹೇಗನ್ಸ್ತು ಆಂಟಿ ಇಲ್ಲಿ ಬಂದಿದ್ಕೆ? ಹೇಗನ್ಸ್ತು ಇಲ್ಲಿ ಬಂದಿದ್ಕೆ?
ಯಾಕಂದ್ರೆ ಈ ತರ ಎಲ್ಲ ಹೋಗಿರೋದ್ ಕಮ್ಮಿ. ಆಶ್ರಮದ ಗ್ರೂಪಲ್ಲಿ ಹೋಗಿದ್ದೀನಿ, ಗೊತ್ತಾಯ್ತಾ?
ಹಾ,
ಇದ್ರಲ್ಲೆಲ್ಲ
ಒಂಥರ ಮನ್ಸು ಖುಷಿ ಆಗುತ್ತೆ.
ಹೌದು ಹೌದು. ಅಲ್ಲ, ಆ ಗ್ರೂಪ್ನು ಅಷ್ಟೇ, ತುಂಬಾ ಮಜಾ ಇರುತ್ತೆ.
ಇವಾಗ ಏನು ವಿಳೆದೆಲೆಗೂ ರೇಟ್ ಬಂದಿದೆ ವೆಂಕು?
ಅದಕ್ಕೆ ಸರಿ ಇದೆಯಾ? ಇಲ್ಲ, ನೀವೇನ್ ಮಾಡ್ರಿ ಗೊತ್ತಾ, ಇದು ಬಿಚ್ಬಿಟ್ಟು ಮುಡ್ಕೊ ಅಂದ್ರಲ್ಲ,
ಇಲ್ಲ, ಸರಿ ಹೋಯ್ತು ಬಿಡು, ಸರಿ.
ಏ ಸರಿಯಾಗ ಉಡ್ಸಮ್ಮ ಎಣ್ಣೆ.
ಅಯ್ಯೇ.
ಪಿನ್ಗಿನ್ನೆಲ್ಲ ಸರಿಯಾಗಿ ಮಾಡಿ.
ನೋಡ್ದ ಬ್ಲೂ ಹುಟ್ಟವ್ರು ಅವರು.
ಆಯ್ತಾ ಆಂಟಿ, ಖುಷಿ ಆಯ್ತಾ ಆಂಟಿ ಇಲ್ಲಿ ಬಂದಿದ್ದು?
ಸೂಪರ್ ಅಮ್ಮ,
ಎಲ್ಲ ರೆಕಾರ್ಡ್ ಮಾಡ್ಕೊ.
ಚೆನ್ನಾಗೈತೆ, ತುಂಬಾನೇ ಖುಷಿ ಆಯ್ತು.
ಬೇಬಿ ಆಂಟಿ ಖುಷಿ ಆಯ್ತಾ ನಿಮ್ಗೆ?
ಊಟ ಚೆನ್ನಾಗೈತೆ.
ನೀವು ತುಂಬಾ ದಿವಸದಿಂದ ಬರ್ಬೇಕು, ತುಂಬಾ ಆಸೆ ಪಟ್ಟಿದ್ರು.
ಎಷ್ಟೋ ದಿವಸದಿಂದ ಆಸೆ ಇತ್ತು, ಇವತ್ತು ಈಡೇರಿತು. ನಮ್ಮ ಅಪ್ಪನ ಮನೆ ದೇವರು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ನನ್ನ ತಮ್ಮ ಕರ್ಕೊಂಡ್ ಬಂದಿದ್ದ. ಇವಾಗ ನನ್ನ ತಮ್ಮನ ಮನೇಲಿ ಊಟ ಆಯ್ತು. ತಿಂಡಿ ತಿಂಡಿ ಇಡ್ಲಿ.
ನಾನು ಅದು ನಮ್ಮ ತಂದೆ ಬರ್ತಡೇ ವಿಡಿಯೋದಲ್ಲಿ ಹೇಳಿದೆ, ನಮ್ಮ ಅಮ್ಮನ ಬಗ್ಗೆ ಹೇಳ್ತೀನಿ ಅಂತ. ನಮ್ಮ ಅತ್ತೆನ ನೀವೇನ್ ಹೇಳ್ತೀರಾ ನಮ್ಮ ಅಮ್ಮನ ಬಗ್ಗೆ? ಮದ್ವೆ ಆದಂಗಿನ ನಮ್ಮಮ್ಮ ನೋಡ್ತಾ ಇದ್ದೀರಾ, ಏನ್ ಹೇಳ್ತೀರಾ ನಮ್ಮ ಅಮ್ಮನ ಬಗ್ಗೆ?
ಒಳ್ಳೆ ಹುಡುಗಿ ಅಮ್ಮ, ಕರ್ದು ಕಳ್ಸೋದ್ರಲ್ಲಿ ಸೂಪರು. ಅರ್ಥ ಆಯ್ತಾ? ಸಂಪ್ರದಾಯ ಸಂಸ್ಕೃತಿ ಎಲ್ಲ ಎತ್ತಿದ ಕೈ. ಒಳ್ಳೆ ಹೆಂಡತಿ ಸಿಕ್ಕವಳೆ ನನ್ನ ತಮ್ಮನ.
ಬೇಬಿ ಆಂಟಿ ನೀವು?
ಸೂಪರ್, ಒಳ್ಳೆ ಫ್ರೆಂಡು ನನಗೆ,
ಫ್ರೆಂಡ್,
ಒಳ್ಳೆ ಫ್ರೆಂಡು, ಧಾರಾಳ, ಒಳ್ಳೆ ಮನ್ಸು, ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅನ್ನೋದು ಬುದ್ಧಿ ಜಾಸ್ತಿ, ಮತ್ತೆ ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳೋದು ಜಾಸ್ತಿ.
ಹಾ ನಾನು ಹೇಳಿದ್ದೆ ಅಲ್ವಾ ವೀಕ್ಷಕರೇ,
ಅವ್ರಿಗಿಲ್ದೆ ಹೋದ್ರು ಧಾರಾಳವಾಗಿ ಎಲ್ಲಾರ್ಗೂ ಹಂಚ್ತಾರೆ, ಖುಷಿ ಪಡ್ತಾರೆ.
ನಾನು ಹೇಳಿದ್ದೆ ಅಲ್ವಾ ನಮ್ಮ ಅತ್ತೆ ಅಂದಿರ ಹತ್ರನೇ ಹೇಳಿಸ್ತೀನಿ ನಮ್ಮ ಅಮ್ಮನ ಬಗ್ಗೆ ನಾವು, ಯಾಕಂದ್ರೆ ಅವರು ಅವತ್ತಿಂದ ನೋಡಿರೋದು ಹಾಗೆ ಮಮ್ಮಿನೂ ಕೂಡ ಅದೇ ತರ ಹೊಂದ್ಕೊಂಡಿದ್ದಾರೆ ಅವರು. ಅಯ್ಯೋ ನಮ್ಮ ಅಕ್ಕ ನಮ್ಮ ನಾದ್ನಿದಿರೋ ನಾನು ಆಂಟಿ ಅಂತ.
ನಾವು ಬೇರೆಯವ್ರ ಮನೆಯವರು ಅನ್ಸೋದೇ ಇಲ್ಲ ನಮ್ಗೆ.
ಖಂಡಿತ ಬನ್ನಿ. ನಮ್ಮ ಅಣ್ಣನ ಹತ್ರ ಕೇಳು,
ಹಾ,
ಮಾಮನ ಹತ್ರ ಕೇಳು, ಹೇಳು ನಮ್ಮ ಮಮ್ಮಿ ಬಗ್ಗೆ.
ನಮ್ಮ ಮಮ್ಮಿ ಬಗ್ಗೆ ನೀವು ಹೇಳಿ, ನೀವು ನಮ್ಮ ಮಮ್ಮಿ ಮದ್ವೆ.
ಅಯ್ಯೋ, ನನಗೇನು ಮಾತಾಡೋದು.
ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀನಿ. ಈ ಮನೆ ಫುಲ್ ಹೋಮ್ ಟೂರ್ ಮಾಡಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ. ಫುಲ್ ನಮ್ಮ ತಂದೆ ಇಲ್ಲಿ ಫುಲ್ ಚೈಲ್ಡ್ಹುಡ್ ಮೆಮೊರೀಸ್ ಇದೆ ಫುಲ್ ಇಲ್ಲಿ.
ಓ ಅವಲೇ ಬಂತು ಕೋತಿಗಳು.
ಅಯ್ಯೋ ಕೋತಿ
ಮುಖ ಕಾಣುತ್ತಾ?
ಹಾಂ ಹಾಂ ಸರಿ.
ನೋಡಲ್ಲಿ ಕಾಣಿಸ್ತಾ
ಲಕ್ಷ್ಮೀ ನರಸಿಂಹ
ಹಾಂ.
ಎಷ್ಟು ದಪ್ಪ ಆಯ್ತು ನೋಡಲ್ಲಿ, ಅಲ್ಲೆಲ್ಲ ಆಗ್ತಾ ಇತ್ತು ನೋಡಪ್ಪ.
ಲಕ್ಷ್ಮೀ ನರಸಿಂಹ ನಮ್ಮ ಮಾವನ ಹೆಸರು, ನಮ್ಮ ಅತ್ತೆ ಹೆಸರು.
ಅದು ಗೊತ್ತದು.